ಆನೆಸ್ಟ್ಲಿ ಅವ್ರು ಫ್ರೀ ಕೊಡದೇ ಇದ್ದರೆ ಚೆನ್ನಾಗಿರ್ತಿತ್ತು, because day to day ನಾರ್ಮಲಾಗೆ ಓಡಾಡ್ತಾ ಇದ್ವಿ, ಓಕೆನಾ? ಬಟ್ ಇವಾಗ ಫ್ರೀ ಕೊಟ್ಟಾಗಿಂದ I think unnecessary ಓಡಾಡೋರೇ ಜಾಸ್ತಿ ಆಗಿದ್ದಾರೆ.
ಬಟ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಇವತ್ತಿಂದ ಸೀನಿಯರ್ ಪಾಸು ಜಾಸ್ತಿ ಮಾಡಿದ್ದಾರೆ.
ಮಹಿಳೆಯರು ಏನು ಏನು ಕೆಲಸ ಮಾಡ್ತಾರೆ ಮೇಡಮ್? ಅವರು ಡೈಲಿ ಟ್ರಾವೆಲ್ ಮಾಡಲ್ಲಲ್ವ?
ಈ ಫೆಸಿಲಿಟೀಸ್ ಬಂದು ಪಾಪ ಬಾಯ್ಸ್ಗೂ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿ.
ಈಗ ರೇಟ್ ಜಾಸ್ತಿ ಮಾಡಿದ್ದಾರೆ, ಅದೊಂದು ಸಮಸ್ಯೆ.
ಅವ್ರಿಗೆ ಉಪಯೋಗ ಇರೋ ಥರದ್ದು ಮಾಡ್ಕೊಂಡು ದುಡ್ಡು ಖಾಲಿ ಖಾಲಿ ಮಾಡಿದ್ದಾರೆ ಹೊರತು ಯಾವುದೇ ರೀತಿಯ ಸೌಕರ್ಯಗಳನ್ನು ಕೊಟ್ಟು ಮಾಡಿಲ್ಲ ಅವರು.
ಅಮೃತ, ಡೈಲಿ ಬಸ್ಸಲ್ಲಿ ಓಡಾಡ್ತೀರಾ?
ಹ್ಞೂ,
ಎಲ್ಲಿಂದ ಎಲ್ಲಿಗೆ ಓಡಾಡ್ತೀರಾ?
ನಾಗರಬಾವಿಯಿಂದ ಯಲಹಂಕ.
ಓಕೆ, ಹೆಂಗಿರುತ್ತೆ ಬಸ್ಸಲ್ಲಿ ಪರಿಸ್ಥಿತಿ? ಫ್ರೀ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಗಂಡಸರಿಗೆ ಈಗ ಮೊನ್ನೆಯಿಂದ thirty to forty rupees price hike ಮಾಡಿದ್ದಾರೆ. ಏನು ಹೇಳ್ತೀರಿ? ಆರಾಮಾಗಿ ಓಡಾಡ್ತೀರಾ ಅಥವಾ ಕರೆಕ್ಟ್ ಟೈಮಿಗೆ ಬಸ್ ಬರ್ತಾ ಇದೆಯಾ? ಈಗ ಮತ್ತೆ ಡಬಲ್ ಮಾಡಿದ್ದಾರೆ ರೇಟ್ಸ್ ಎಲ್ಲ, ಏನು ಹೇಳ್ತೀರಿ?
ಆನೆಸ್ಟ್ಲಿ ಅವ್ರು ಫ್ರೀ ಕೊಡದೇ ಇದ್ದರೆ ಚೆನ್ನಾಗಿರ್ತಿತ್ತು, because day to day ನಾರ್ಮಲಾಗೆ ಓಡಾಡ್ತಾ ಇದ್ವಿ, ಓಕೆನಾ? ಬಟ್ ಇವಾಗ ಫ್ರೀ ಕೊಟ್ಟಾಗಿಂದ I think unnecessary ಓಡಾಡೋರೇ ಜಾಸ್ತಿ ಆಗಿದ್ದಾರೆ. ನಾನು ಮಾರ್ನಿಂಗ್ ಸೆವೆನ್ ಏಯ್ಟ್ ಮನೆ ಬಿಡ್ತಾ ಇದ್ದವಳು ಇವಾಗ ಸಿಕ್ಸಿಗೆ ಬಿಡಬೇಕಾಗ್ತಾ ಇದೆ. ತ್ರೀ ಅವರ್ಸ್ ಫೋರ್ ಅವರ್ಸ್ ನನ್ನ ಜರ್ನಿನೇ ಆಗ್ತಾ ಇದೆ.
ಕಾಲೇಜಿಗೆ ಹೋಗಕ್ಕೆ
So free Nagarbhavi to Yelahanka.
ಎಲ್ಲಿಂದ ಎಲ್ಲಿಗೆ ಓಡಾಡ್ತೀರಾ? Yelahanka.
ಹಾಂ, ಸೊ you imagine ಯಾವ ರೇಂಜಿಗೆ ಹೆಬ್ಬಾಳ್ ಟ್ರಾಫಿಕ್ ಇರುತ್ತೆ. ಸೊ it ನಂಗೆ ಫ್ರೀ ಕೊಡದೇ ಇದ್ದರೆ ಚೆನ್ನಾಗಿರ್ತಿತ್ತು.
ಆಮೇಲೆ ಈಗ ಒಂದು ಬಸ್ ಮಿಸ್ ಆದ್ರೂ ಇನ್ನೊಂದು ಬಸ್ಸಿಗೆ ಎಷ್ಟು ಡ್ಯೂರೇಷನ್ ತನಕ ಕಾಯ್ತೀರಾ? ಎಷ್ಟೊತ್ತು ಕಾಯ್ಬೇಕಾಗುತ್ತೆ?
ಲಂಚ್ ಟೈಮಲ್ಲಂತೂ ಬಸ್ಸಸ್ಸೇ ಇರಲ್ಲ. ಆನೆಸ್ಟ್ಲಿ ಅದೊಂದು ತುಂಬ ಬೇಜಾರಾಗುತ್ತೆ, because ನಮ್ಗೆ ಆಲ್ ಆಲ್ಮೋಸ್ಟ್ ಲೈಕ್ ಡಿಗ್ರಿ ಕಾಲೇಜೆಲ್ಲ ಹಾಫ್ ಡೇನೇ ಬಿಡೋದು. ಹಾಫ್ ಡೇ ಎಲ್ಲ ಕಾ ಯಾಕಾದರೂ ಕಾಲೇಜ್ ಹಾಫ್ ಡೇ ಬಿಡುತ್ತೆ ಅಂತ ಅನ್ಸ್ಬಿಡುತ್ತೆ. Morning I don't have any complaints, mornings ಇರುತ್ತೆ ಓಕೆ, ಈವ್ನಿಂಗ್ಸು ಓಕೆ, ಬಟ್ ಈವ್ನಿಂಗ್ ರಶಲ್ಲಿ ಬರೋಕ್ಕೆ ಆಗೋದೇ ಇಲ್ಲ. ಮಧ್ಯಾಹ್ನ ಅಂತೂ ಬಸ್ ಸಿಗೋದೇ ಇಲ್ಲ. ಸೊ ಬಸ್ಸಲ್ಲಿ ಯಾಕಪ್ಪ ನಾನು ಬೆಂಗಳೂರಿಗೆ ಬಂದು ರಿಗ್ರೆಟ್ ಆಗೋ ಅಷ್ಟು ಸ್ಟೇಜಿಗೆ ಬಂದುಬಿಟ್ಟಿದ್ದೀನಿ ಇವಾಗ.
ಯಾವ ಊರು ನಿಮ್ದು?
ಉಡುಪಿ
ಉಡುಪಿ. ಈಗ ಬೆಂಗಳೂರಲ್ಲಿ ಇದ್ದು ಅಭ್ಯಾಸ ಇದ್ದವ್ರಿಗೆ ಏನು ಅನ್ಸಲ್ಲ, ಆದ್ರೆ ಸಂಜೆ ಹೊತ್ತು ಏನಾದ್ರೂ ಕ್ಲಾಸ್ ಬಿಡ್ತು ಅಂದ್ರೆ ನೀವು ಮಿನಿಮಮ್ ಮನೆಗೆ ಬರೋದು ಎಷ್ಟು ಟೈಮ್ ಆಗುತ್ತೆ?
minimum three and half or four hours minimum. ಅದು ನನಗೆ ಇವಾಗ ರುಟೀನ್ ಆಗಿಬಿಟ್ಟಿದೆ. ಸೊ ಫೋರ್ ಅವರ್ಸ್ ಅಂತೂ ಬೇಕೇ ಬೇಕು.
ಏನ್ ಓದ್ತಾ ಇರೋದು ನೀವು?
ನಾನು B S C cardiac care technology.
ಈಗ ಇಷ್ಟು ವರ್ಷ ಇಲ್ಲದೆ ಇರೋ ಅಂತ ಫ್ರೀ ಫ್ರೀ ಯೋಜನೆ ಬೇಕಿತ್ತು ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಸಂಬಳನೂ ಕೊಡೋಕ್ಕಾಗ್ತಾ ಇಲ್ಲ, ಬಸ್ಗಳು ಜಾಸ್ತಿ ಬಿಡ್ತಾ ಇಲ್ಲ, ಐದೈದು ನಿಮಿಷಕ್ಕೆ ಒಂದೊಂದು ಬಸ್ ಇದ್ರಾದ್ರೂ ಪರವಾಗಿಲ್ಲ, ಎಲ್ಲದೂ ಪ್ರಾಬ್ಲಮ್ ಆಗ್ತಾ ಇದೆ. ಬೇಕಿತ್ತು ಅನ್ಸುತ್ತೆ ಫ್ರೀ?
ಇಲ್ಲ, ನಾವು ದುಡ್ಡು ಕೊಟ್ಟು ಆರಾಮಾಗಿ ಟ್ರಾವೆಲ್ ಮಾಡೋಕ್ಕೆ ರೆಡಿ ಇದ್ದೀವಿ. ಆ್ಯಂಡ್ ನನಗೆ ಹುಡುಗರಿಗೆ ಜಾಸ್ತಿ ಮಾಡಿರೋದು ಅನ್ಫೇರ್ ಅನಿಸುತ್ತೆ. ಏನೋ ನಮ್ಮಂತ
ಅದರಿಂದ ಈಗ ಹುಡುಗರು ಏನಾದ್ರು ಸಿಟ್ಟಿಗೆ ಹೇಳ್ತಾರ ಬಸ್ಸಲ್ಲಿ ಡೈಲಿ ಓಡಾಡುವಾಗ, ಇವ್ರಿಗೆ ಫ್ರೀ ಬೇರೆ ನಮಗೂ ಡಬಲ್ ರೇಟು ಅಂತ ಹೇಳಿ ರೇಗಾಡೋದಿದ್ಯಾ?
ಎಲ್ಲರೂ ಬೈಕೊಂಡು ಓಡಾಡ್ತಾ ಇದ್ದಾರೆ, ನಾವೂ ಬೈಕೊಂಡೇ ಓಡಾಡ್ತಾ ಇದ್ದೀವಿ, ಅವ್ರಂತ ಅಲ್ಲ. ಪಾಪ ಅವ್ರಿಗೂ ಬೇಜಾರೇ, ಯಾಕಂದರೆ ಬಸ್ಸಲ್ಲಿ ಇರೋದೆಲ್ಲ ಲೇಡೀಸೇ. ಸೊ ಆಬ್ವಿಯಸ್ಲಿ ಅವರು ಪಾಪ ನ್ಯಾಯವಾಗೇ ಟ್ರಾವೆಲ್ ಮಾಡ್ತಾರೆ. ದುಡ್ಡು ಕೊಟ್ಟು ಟ್ರಾವೆಲ್ ಮಾಡೋರೆ ಕಷ್ಟ ಆದರೆ ಕಷ್ಟ ಅಲ್ವಾ?
ಈಗ ಈಗಿರೋ ಸರ್ಕಾರದ ಬಗ್ಗೆ ನಿಮಗೆ ಸಮಾಧಾನಕರ? ಒಂದು ವರ್ಷದ ಮೇಲಾಯ್ತು ಕಾಂಗ್ರೆಸ್ ಸರ್ಕಾರ ಬಂದು, ಏನ್ ಅನ್ಸುತ್ತೆ? ಏನು ನೀವು ನೀವು ಸ್ಟೂಡೆಂಟ್ ಆಗಿ ಏನ್ ರಿಕ್ವೆಸ್ಟ್ ಮಾಡ್ತೀರಿ ಗೌರ್ಮೆಂಟ್ಗೆ?
I don't know about anything else. ನನಗೆ ಬೇರೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಈ ಬಸ್ಸದಂತೂ ಅವ್ರು ತೊಗೊಳ್ಳಿ ದುಡ್ಡು, <laughs> ಫಿಮೇಲ್ಸ್ಗೂ ಫ್ರೀ ಮಾಡೋದು ಬೇಡ ಬೇಕಿದ್ರೆ. ಬಟ್ ತುಂಬ ಕಷ್ಟ ಆಗಿದೆ. ಬಸ್ ಫ್ರೀ ಮಾಡಿದಾಗಿಂದ ಅಂತೂ ತುಂಬ ಕಷ್ಟ ಆಗಿದೆ. ನಾವು ದುಡ್ಡು ಕೊಟ್ಟು ಯಾವಾಗ ಟ್ರಾವೆಲ್ ಮಾಡ್ತಾಯಿದ್ವಿ ಆವಾಗ ವ್ಯಾಲ್ಯೂ ವ್ಯಾಲ್ಯೂನೂ ಇತ್ತು ನಾವು ಟ್ರಾವೆಲ್ ಮಾಡಿದ್ದಕ್ಕೆ. ಇವಾಗ ಅನ್ನೆಸೆಸರಿ ಟ್ರಾವೆಲ್ಸು ಅವಾಯ್ಡ್ ಆಗುತ್ತೆ. I think ಅದನ್ನು ಕ್ಯಾನ್ಸಲ್ ಮಾಡಿದ್ರೇ ಒಳ್ಳೆಯದು.
ಬಸ್ ದರ ಈಗಾಗಲೇ ಮಹಿಳೆಯರಿಗೆ ಉಚಿತ ಇದೆ, ಆದ್ರೆ ಮತ್ತೆ ಸರ್ಕಾರ ಮೂವತ್ತರಿಂದ ನಲ್ವತ್ತು ರೂಪಾಯಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೇ ಹೋದ್ರೂ ಕೂಡ ಏರಿಕೆಯನ್ನ ಮಾಡಿದೆ. ಈ ಬಗ್ಗೆ ಜನ ಏನಂತಾರೆ? ಪ್ರತಿನಿತ್ಯ ಕೂಡ ಬಸ್ಸಲ್ಲಿ ಓಡಾಡುವಂತಹ ಜನರು ಸಾಕಷ್ಟು ಇರ್ತಾರೆ. ಬನ್ನಿ ಒಂದಷ್ಟು ಜನ ಮಾತಾಡ್ಸೋಣ. ಸರ್, ಡೈಲಿ ಓಡಾಡ್ತೀರಾ ಬಸ್ಸಲ್ಲಿ ಹೇಗೆ?
ಹೌದು, ಡೈಲಿ ಓಡಾಡ್ತಾರೆ.
ಓಕೆ ಸರ್, ಈಗ ಮಹಿಳೆಯರಿಗಂತೂ ಉಚಿತ ಇದೆ, ಆದ್ರೆ ಮತ್ತೆ ದರವನ್ನ ಏರಿಕೆ ಮಾಡಿದೆ ರಾಜ್ಯ ಸರ್ಕಾರ, ಏನ್ ಹೇಳ್ತೀರಿ?
ಜಾಸ್ತಿ ಮಾಡೋದ್ರಿಂದ ಎಲ್ಲರಿಗೂ ತುಂಬ ತೊಂದರೆ ಆಗಿದೆ, ಸಾರ್ವಜನಿಕವಾಗಿ ತುಂಬ ತೊಂದರೆ ಆಗಿದೆ. ಅದು ಹಿರಿಯವರಿಗೆ ಮತ್ತು ಡೈಲಿ ಓಡಾಡೋರಿಗೆ ಈ ಒಂದು ಪಾಸು.
ಎಲ್ಲಿ ಎಲ್ಲಿಂದ ಎಲ್ಲಿಗೆ ಓಡಾಡ್ತೀರಿ ಸರ್ ಡೈಲಿ?
ನಾನು ಬನಶಂಕರಿ ಟು ಮೆಜೆಸ್ಟಿಕ್.
ಹ್ಮ್ ಈಗ ಮಿನಿಮಮ್ ಬಸ್ಸಸ್ ಇದೆಯಾ?
ಮೆಜ್
ಈಗ ಒಂದು ಬಸ್ ಮಿಸ್ ಆಯ್ತು ಅಂದ್ರೆ ಬೇಗ ಬಸ್ ಬರುತ್ತಾ ಅಥವಾ ತುಂಬಾ ಹೊತ್ತು ವೆಯ್ಟ್ ಮಾಡ್ಬೇಕಾ ಹೇಗೆ?
ಇಲ್ಲ, ಬಸ್ಸೆಲ್ಲ ಸಿಗುತ್ತೆ. ಈಗೆಲ್ಲ ಜಾಸ್ತಿ ಆಗಿದೆ ರೂಟ್ಸೆಲ್ಲ, ಏನು ತೊಂದರೆ ಇಲ್ಲ. ಬಟ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಇವತ್ತಿಂದ ಸೀನಿಯರ್ ಪಾಸು ಜಾಸ್ತಿ ಮಾಡಿದ್ದಾರೆ ಇವತ್ತಿಂದ. ಮುಂಚೆ ಇರಲಿಲ್ಲ ಅದು, ಆ್ಯಕ್ಚುಲಿ ಇಲ್ಲ ಅಂತ ಹೇಳಿದ್ರು, ಮತ್ತು ಇವತ್ತಿಂದ ಜಾಸ್ತಿ ಆಗಿದೆ ಅದು. ರೆಗ್ಯುಲರ್ ಪಾಸ್ ಜೊತೆ ಇದು ಜ
ಈಗ ಉಚಿತ ಮಾಡಿದ ನಂತರ ಈ ಕಡೆ ಇವರ ಕಂಡಕ್ಟರ್ ಆಗಿರ್ಬೋದು, ಡ್ರೈವರ್ಗಳ ವೇತನ ಕೂಡ ಹೈಕ್ ಆಗ್ತಾ ಇಲ್ಲ, ಜೊತೆಗೆ ಟೈಮಿಗೆ ಸರಿಯಾಗಿ ಬಸ್ ಬರ್ತಾ ಇಲ್ಲ ಅನ್ನುವಂಥ ಇದು. ಆಮೇಲೆ ಮಹಿಳೆಯರು ಜಾಸ್ತಿ ಇರ್ತಾರೆ, ಗಂಡಸರಿಗೆ ಸೀಟ್ ಸಿಗೋದಿಲ್ಲ, ತುಂಬಾ ಕಷ್ಟಪಟ್ಟು ನೇತಾಡ್ಕೊಂಡೆಲ್ಲ ಬರ್ಬೇಕಾಗುತ್ತೆ ಅಂತ ಏನ್ ಹೇಳ್ತೀರಿ?
ಆಮೇಲೆ ಈಗ ಹೌದು, ಅದು ಕರೆಕ್ಟ್ ಇದೆ. ತುಂಬ ಮಹಿಳೆಯರು ತುಂಬ ಜನ ಓಡಾಡ್ತಾರೆ, ಪುರುಷರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಮ ಜೆಂಟ್ಸ್ ಸೀಟಲ್ಲೂ ಮಹಿಳೆಯರು ಕುತ್ಕೊಂಡ್ಬಿಡ್ತಾರೆ. ಆಮೇಲೆ ಈಗ ಮೇಯ್ನ್ ಚೇಂಜಸ್ಸೇ ಭಾಳ ಪ್ರಾಬ್ಲಮ್ ಆಗಿದೆ. ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ, ಇಪ್ಪತ್ತ್ಮೂರು ರೂಪಾಯಿ, ಹೀಗಾಗಿ ಚೇಂಜಸ್ಸೇ ತುಂಬ ತೊಂದರೆ ಆಗಿದೆ.
ರಾಜ್ಯಾದ್ಯಂತ ಬಸ್ ಫ್ರೀ ಆದ ಬಳಿಕ ಬಹಳಷ್ಟು ಬದಲಾವಣೆಯಾಗಿದೆ. ಇದೀಗ ಒಂದು ವಾರದ ಹಿಂದಿನಿಂದ ಮತ್ತೆ ಬೆಲೆ ಏರಿಕೆಯಾಗಿದೆ. ಟಿಕೆಟ್ ದರದಲ್ಲಿ ಬದಲಾವಣೆ ಮಾಡಿ ಮೂವತ್ತರಿಂದ ನಲವತ್ತು ರೂಪಾಯಿ ಹೆಚ್ಚಳ. ರಾಜ್ಯಾದ್ಯಂತ ಎಲ್ಲೇ ಓಡಾಡಬೇಕು ಅಂದ್ರೂ ರೇಟ್ಗಳು ಜಾಸ್ತಿ ಆಗಿದೆ. ಈ ಬಗ್ಗೆ ಜನ ಏನಂತಾರೆ? ಪ್ರತಿನಿತ್ಯ ಓಡಾಡುವವರಿಗೆ ಎಷ್ಟು ತೊಂದರೆ ಆಗುತ್ತೆ ಎಲ್ಲವನ್ನ ಕೇಳೋಣ. ಸರ್, ನಿಮ್ಮ ಹೆಸರು?
ಸುಭಾನ್ ಸಾಬ್ ಅಂತ.
ಹಾ ಸರ್, ಈಗ ಮತ್ತೆ ಟಿಕೆಟ್ ಪ್ರೈಸ್ ಮಹಿಳೆಯರಿಗೆ ಉಚಿತ ಇದೆ, ಆದ್ರೂ ಪುರುಷರಿಗೆ ಡಬಲ್ ಮಾಡಿದ್ದಾರೆ, ಏನ್ ಹೇಳ್
ಡಬಲ್ ಮಾಡಿದ್ದಾರೆ, ಅದಕ್ಕೆ ಸ್ವಲ್ಪ ಕಷ್ಟ ಇದೆ ಅಷ್ಟೇ.
ಹ್ಮ್ ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಏನು ಹೇಳಬೇಕು?
ಹ್ಮ್
ಅದೇ ಸರ್ಕಾರಕ್ಕೆ ಕೇಳಬೇಕು ಅವ್ರನ್ನ ಕಮ್ಮಿ ಮಾಡಿ ಅಂತ.
ಹಾ ಹಾ
ಆ ಥರ ಮಾಡಬಾರ್ದು, ಇನ್ನೇನು ಮಾಡೋಕ್ಕಾಗತ್ತೆ, ಮಾಡಿಬಿಟ್ಟಿದ್ದಾರೆ.
ಮಹಿಳೆಯರಿಗೆ ಉಚಿತ ಇದೆಯಲ್ಲ?
ಮಹಿಳೆಯರು ಏನು ಏನು ಕೆಲಸ ಮಾಡ್ತಾರೆ ಮೇಡಮ್?
ಹಾ
ಅವರು ಡೈಲಿ ಟ್ರಾವೆಲ್ ಮಾಡಲ್ಲಲ್ವ?
ಹಾ
ಯಾರು ಯಾರೋ ಏನು ಕೆಲಸ ಇಲ್ದವರೆಲ್ಲ ಬರ್ತಾರೆ, ಕೆಲ್ಸಕ್ಕೆ ಬರೋರೇನು ಬರಲ್ಲ.
ಈಗ ಬಸ್ಗಳು ಜಾಸ್ತಿ ಬಿಡೋದಿಲ್ಲ, ಕಂಡಕ್ಟರ್ಗೆ ಬಸ್ ಡ್ರೈವರ್ಗಳಿಗೆ ಏನು ಸ್ಯಾಲ್ರಿ ಹೈಕು ಬೇಗ ಮಾಡಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರದ ಹತ್ರನೇ ದುಡ್ಡಿಲ್ಲ ಅನ್ನುವಂತಹ ಮಾತು, ಫ್ರೀ ಕೊಟ್ಟು ಕೊಟ್ಟು ಇಲ್ಲ ದುಡ್ಡಿಲ್ಲ ಅಂತ ಏನ್ ಹೇಳ್
ಹೀಗೆಲ್ಲ ಮಾಡಬಾರ್ದು ಮ್ಯಾಮ್. ಫಸ್ಟ್ ಟೈಮ್ ಹೆಂಗಿತ್ತು, ಲೇಡೀಸ್ಗೂ ಕೂಡ ಅದೇ ಥರನೇ ಚಾರ್ಜಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಮ್ಯಾಮ್. ಈ ಫೆಸಿಲಿಟೀಸಿಗೆ ಬಂದು ಪಾಪ ಬಾಯ್ಸ್ಗೂ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ತೀನಿ.
ಈಗ ರೇಟ್ ಜಾಸ್ತಿ ಮಾಡಿದ್ದಾರೆ, ಅದೊಂದು ಸಮಸ್ಯೆ. ಅದಲ್ಲದೆ ಈಗ ಒಂದು ಕಲಿಯುವ ಮಕ್ಕಳಿಗೆ ಸ್ಕಾಲರ್ಶಿಪ್ ಎರಡು ಮೂರು ವರ್ಷ ಆಯಿತು, ಏನು ಅದರ ಇದೇ ಇಲ್ಲ ಅವರಿಗೆ.
ಸ್ಕಾಲರ್ಶಿಪ್ ಇಲ್ಲ, ಆಮೇಲೆ ಹೊಸ ಜಾಬ್ ಕಾಲ್ ಫಾರ್ ಇಲ್ಲ.
ಅದು ಯಾವುದು ಕೂಡ ಇಲ್ಲ. ಪಾಪದ ಮಕ್ಕಳಿಗೆಲ್ಲ ಕಲಿಸುವುದಿಲ್ಲ, ಒಂದು ವಿದ್ಯಾಭ್ಯಾಸ ಮಾಡಲಿಕ್ಕೆಲ್ಲ ಬಹಳ ಕಷ್ಟನೇ.
ಸರ್, ಈಗ ಮಹಿಳೆಯರಿಗೆ ಉಚಿತ ಕೊಟ್ಟು ಈಗ ಪುರುಷರ ಹತ್ರ ಡಬಲ್ ಈಗ ಚೆ ಈಗ ತರ್ಟಿ ಫಾರ್ಟಿ ರುಪೀಸ್ ಅಂತೂ ಪ್ರೈಸ್ ಹೈಕ್ ಆಗಿದೆ ಟಿಕೆಟ್ ದರ. ಏನು ಹೇಳ್ತೀರಿ, ಎಷ್ಟು ಸರಿ ಇದು ಅಂತ? ಮತ್ತು ದಿನನಿತ್ಯ ಓಡಾಡೋರಿಗೆ ಈಗ ಬಸ್ ಫೆ ಬಸ್ಗಳು ಸಂಖ್ಯೆನೂ ಕಮ್ಮಿ ಆಗ್ತಾ ಇದೆ, ಜೊತೆಗೆ ಸ್ಯಾಲ್ರಿ ಕೊಡೋದಕ್ಕಾಗ್ತಿಲ್ಲ, ಸರ್ಕಾರದ ಹತ್ರ ಹಣ ಇಲ್ಲ, ಫ್ರೀ ಕೊಟ್ಟು ದುಡ್ಡೆಲ್ಲ ಪೋಲ್ ಮಾಡಿದ್ದಾರೆ ಅಂತ ಏನು ಹೇಳ್ತೀರಿ?
ಅದೇ ಅದು ಸರ್ಕಾರ ಎಲ್ಲ ಯೋಚನೆ ಮಾಡಬೇಕು ಅಷ್ಟೇ. ಇದು ಫ್ರೀ ಫ್ರೀ ಅಂತೇಳಿ ಹೇಳಿ ಎಲ್ಲ ನಮ್ಮನ್ನು ಇದು ಬೋಯಿಸ ಬಿಡ್ತಾರೆ ಸರ್ಕಾರ. ಅದೆಲ್ಲ ಬೇಕಿತ್ತು ನೋಡಿ. ಇವರು ಆಶಾಕರ್ತೆಯವರಂತೆ, ಅವರಿಗೆ ಐದು ಸಾವಿರ ಸ್ಯಾಲ್ರಿ ಅಂತೆ. ಈಗ ಇವತ್ತು ಪ್ರತಿಭಟನೆ ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಅವರಿದು ನೋಡಿ ಭವಿಷ್ಯತ್ತು, ಅವರಿಗೆ ಸ್ಯಾಲ್ರಿ ಬರೋದು ಎಷ್ಟೋ ಸಮಯ ಆಯ್ತಂತೆ, ಎಷ್ಟೋ ತಿಂಗಳಾಯ್ತಂತೆ ಅವರು ಹೇಳ್ತಿದ್ದಾರೆ.
ಅದು ಕೂಡ ಐದು ಸಾವಿರ ಅಷ್ಟೇ.
ಹಾಂ, ಐದು ಸಾವಿರ ಅಂತೆ. ಈಗ ವರ್ಕ್ ಜಾಸ್ತಿ ಉಂಟಂತೆ ಅವರಿಗೆ, ಸ್ಯಾಲ್ರಿ ಬರುವಲ್ಲ, ಅದು ಸಾಕಾಗಲ್ಲ ಅಂತ ಹೇಳ್ತಿದ್ದಾರೆ. ಇದೆಲ್ಲ ನೋಡುವಾಗ ಈ ಸರ್ಕಾರದೆಲ್ಲ ಫ್ರೀ ಬೇಕಿತ್ತು.
ಈಗ ಬಸ್ಸಲ್ಲಿ ಓಡಾಡುವಾಗ ಮಹಿಳೆಯರದೇ ಹವಾ ಅಂತ ಅನ್ಸುತ್ತಾ? ಪುರುಷರಿಗೆ ನಿಮಗೆಲ್ಲ ಸೀಟ್ ಸಿಗುತ್ತಾ ಓಡಾಡುವಾಗ?
ಅವರು ಹೇಳ್ತಾರೆ ಅದೇ ಬೇಡ ಇತ್ತಂತ ಹೇಳ್ತಾರೆ. ಯಾಕೆಂದರೆ ಸ್ಯಾಲ್ರಿ ಬರದಿದ್ದರೆ ಎಲ್ಲ ಫ್ರೀ ಮಾಡಿ ಅಂತದ್ದು ಪ್ರಯೋಜನ. ಮನೇಲಿ ಮಕ್ಕಳೆಲ್ಲ ಸಾಕಬೇಕಲ್ಲ, ನೋಡಬೇಕಲ್ಲ ಅವರು ಕೂಡ. ಹಾಗೆಲ್ಲ ಇರುವಾಗ ಇದೆಲ್ಲ ಫ್ರೀ ಬೇಕಿತ್ತಾ? ಅವಶ್ಯಕತೆ ಇಲ್ಲ. ಯಾವಾಗಲೂ ಅವ್ರು ಬರ್ತಾರಾ? ಬರುವುದಿಲ್ಲ.
ಫ್ರೀ ಬಸ್ ಮಾಡಿದ್ದಾರೆ ಅಂತ ಏನು ಪ್ರತಿದಿನ ಓಡಾಡೋಕ್ಕಾಗಲ್ಲ. ಏನೋ ಅವಶ್ಯಕತೆ ಇದ್ದಾಗ ಕೆಲವರು ಓಡಾಡ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಥರದಲ್ಲಿ ಎಲ್ಲಿ ಬೇರೆ ಥರದ ವ್ಯವಸ್ಥೆ ಮಾಡಿಕೊಟ್ಬಿಟ್ಟು ಇದನ್ನು ಬೇಕಿತ್ತಿಲ್ಲ ಅನ್ನೋ ಒಂದಿದೆ.
ಮೇಡಮ್, ಅಂದರೆ ಬಡವ್ರ ಮಕ್ಳು ಇರ್ತಾರೆ ಎಜುಕೇಷನ್ಗೆ, ಮತ್ತು ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ, ಅವ್ರಿಗೆ ಅಮೌಂಟನ್ನು ಜಾಸ್ತಿ ಮಾಡೋಂಥದ್ದು, ಮತ್ತು ವಯಸ್ಸಾಗಿರೋರು ಇರ್ತಾರೆ, ಅವರಂಥವ್ರಿಗೆ ಮತ್ತು ಹೆಲ್ತ್ಗೆ ಏನಾದ್ರೂ ಅವ್ರಿಗೆ
ಆರೋಗ್ಯದಲ್ಲಿ ಫೆಸಿಲಿಟೀಸ್ ಕೊಟ್ಟಿದ್ದರೆ ಒಂದು ರೀತಿ ಉಪಯೋಗ ಆಗ್ತಿತ್ತು.
ಕೊಡಬೇಕಿತ್ತು
ಇದು ತುಂಬ ಜನಕ್ಕೆ ಉಪಯೋಗ ಅಂಥದ್ದೇನಿಲ್ಲ. ಕೆಲವರು
ಈಗ ಇನ್ನೊಂದು ಮಾತಿದೆ, ಮಹಿಳೆಯರಿಗೆ ಫ್ರೀ ಕೊಟ್ಟ ಮೇಲೆ ಗಂಡಸರು ಸ್ವಲ್ಪ ಸಿಟ್ಟು ಮಾಡ್ಕೊಳ್ತಾರೆ, ಬಸ್ಸಲ್ಲಿ ಬೈತಾರೆ, ಜಗಳಗಳಾಗುತ್ತೆ, ಫ್ರೀಯಾಗಿ ಬಂದ್ಬಿಡ್ತೀರಿ ಅನ್ನೋ ಮಾತುಗಳೆಲ್ಲ ಕೇಳ್ಸ್ ಕೇಳಿಸ್ಕೋಬೇಕು ಅಂತ. ಜಗಳ ಆಗುತ್ತಾ ನಿಜವಾಗ್ಲೂ ಬಸ್ಸಲ್ಲಿ ಓಡಾಡ?
ಕೆಲವೊಂದು ಪರಿಸ್ಥಿತಿನಲ್ಲಿ ಆಗಿದೆ, ಆಗ್ತಾನೂ ಇದೆ ಇನ್ನೂ.
ಮೇಡಮ್, ಖಂಡಿತ ಆಗುತ್ತೆ. ಅದು ಸರ್ಕಾರದಿಂದ ಮಾಡಿರೋದು, ನಾವೇನು ಮಾಡಿ ಅಂತ ಏನು ಹೇಳಿರ್ಲಿಲ್ಲ. ಏನಕ್ಕೆ ಮಾಡಬೇಕಿತ್ತು ಅಂತಂದ್ರೆ ಇವಾಗ ನಾನು ಹೇಳದ್ನಲ್ಲ, ಅಂಥವಕ್ಕೆಲ್ಲ ಮಾಡಿದ್ರೆ ಸರಿ ಇರ್ತಿತ್ತು. ಅಂದರೆ ಈ ಕುಡಿಯೋದು, ಗಲಾಟೆ ಮಾಡೋದು ಅವರೆಲ್ಲ ಮಾಡ್ತಾರೆ, ಆ ಥರ ಮಾಡಬಾರ್ದು. ಅವರು ಕುಡಿದು ವೇಸ್ಟ್ ಮಾಡ್ತಾರೆ.
ಬೈತಾರ ಮೇಡಮ್ ಗಂಡಸರು ಬೈತಾರ, ನಿಮ್ಗೆಲ್ಲ ಫ್ರೀ ಸಿಕ್ತು ಸೀಟ್ ಬಿಡಿ ಅಂತ?
ಖಂಡಿತ
ಕಡೆಯಿಂದನೂ ಜಗಳ ಬರುತ್ತೆ, ಹಂಗೇನಿಲ್ಲ. ಗಂಡಸರೇ ಬೈತಾರೆ, ಲೇಡೀಸೇ ಬೈತಾರೆ ಅಂತ ಏನಿಲ್ಲ. ಆ ಸಿಚುಯೇಷನಲ್ಲಿ ಏನಿರುತ್ತೆ ಅಂಥ ಟೈಮಲ್ಲಿ ಎರಡೂ ಕಡೆಯಿಂದನೂ ಜಗಳ ಬರುತ್ತೆ.
ಬಸ್ಗಳು ಕಮ್ಮಿ ಆಗಿದೆ ಅನ್ಸುತ್ತೆ ಈಗ.
ಹ್ಞೂ ಬಸ್ಸುಗಳು ಕೆಲವೊಂದು
ಹೌದು ಮೇಡಮ್, ಕಡಿಮೆ ಆಗಿದೆ, ಕಡಿಮೆ ಆಗಿದೆ. ಮತ್ತೆ ಮಕ್ಳುಗಳು ಕ್ಲಾಸ್ಗೆ ಹೋಗ್ತಾರಲ್ಲ ನೋಡಿ, ಆ ಟೈಮಲ್ಲಂತೂ ಬೆಳಗ್ಗೆ ಮತ್ತೆ ಸಂಜೆ ಟೈಮು ಮಕ್ಳುಗಳಿಗೆ ಮೇನ್ ಇಂಪಾರ್ಟೆಂಟ್ ಬಸ್ಗಳನ್ನ ಬಿಡಲೇಬೇಕು.
ಸರ್ಕಾರದ ಹತ್ರ ದುಡ್ಡು ಖಾಲಿ ಆಗಿದೆ, ಫ್ರೀ ಯೋಜನೆಗಳನ್ನ ಮಾಡಿ
ಬೇಡ ಮೇಡಮ್,
ಅವ್ರಿಗೆ ಅವಶ್ಯಕತೆ ಇರೋ
ಅದಕ್ಕೆ ಬಸ್ಗಳು ಬಿಡಕ್ ಆಗ್ತಾ
ಮೇಡಮ್
ಮಾಡ್ಕೊಂಡು ದುಡ್ಡು ಖಾಲಿ
ಇಲ್ಲ.
ನಾನು ಹೇಳ್ ನಾನು ಹೇಳೋದೇನು ಗೊತ್ತಾ, ಅದನ್ನು ಕ್ಯಾನ್ಸಲ್ ಮಾಡಲಿ.
ಮಾಡಿದ್ದಾರೆ ಅಷ್ಟೇ.
ಇವಾಗ ನಾವು ಹೇಳಿದೀವಲ್ಲ, ಅಟ್ಲೀಸ್ಟ್ ಅಂಥವ್ರಿಗೆ ಒಂದು ಉಪಯೋಗ ಮಾಡಲಿ ಅಲ್ವಾ?
ಅವ್ರಿಗೆ ಉಪಯೋಗ ಇರೋ ಥರದ್ದು ಮಾಡ್ಕೊಂಡು ದುಡ್ಡು ಖಾಲಿ ಖಾಲಿ ಮಾಡಿದ್ದಾರೆ ಹೊರ್ತು ಯಾವುದೇ ರೀತಿಯ ಸೌಕರ್ಯಗಳನ್ನು ಕೊಟ್ಟು
ಎಜುಕೇಷನ್ಗೆಲ್ಲ ಹಿಂಸೆ ಆಗುತ್ತೆ.
ಈಗ ಒಂದು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದು, ಅಭಿವೃದ್ಧಿ ನಡೀತಿದೆ ಅನ್ಸುತ್ತಾ?
ಮಾಡಿಲ್ಲ ಅವರು. ಹ್ಞೂ ಹೌದು, ಏನು ಅಭಿವೃದ್ಧಿ?
ಅಭಿವೃದ್ಧಿ ಆಗಿದೆ ಅನ್ಸುತ್ತಾ?
ಎಲ್ಲ ದಂಧೆಗಳು ನಡೀತಿದೆ ಅಷ್ಟೇ ಬಿಟ್ಟರೆ ಯಾವುದೇ ರೀತಿ ಅಭಿವೃದ್ಧಿಗಳು ಆಗ್ತಾ ಇಲ್ಲ, ಅಷ್ಟಕ್ಕಷ್ಟೇ ಅನಿಸುತ್ತೆ.
ಈಗ ಮೇಡಮ್ ನಾವು ಐದು ಸಾವಿರ ರೂಪಾಯಿ ಕೆಲಸ ಮಾಡ್ತಿದ್ದೀವಿ, ಅಟ್ಲೀಸ್ಟ್ ಮೂರು ದಿನದಿಂದ ಸ್ಟ್ರೈಕ್ ಮಾಡ್ತಿದ್ದೀವಿ. ಅಲ್ಲಿಗೆ ಬಂದು ಯಾರಾದ್ರೂ ಒಬ್ಬರಾದ್ರೂ ಸರಿ ಕೇಳಿದಾರ ಮೇಡಮ್? ನಮ್ಮ ಗಂಡ ಮಕ್ಳು ಪ್ರತಿಯೊಬ್ಬರನ್ನು ಬಿಟ್ಟು ನಾವು ಅಲ್ಲಿ ಬಂದಿದ್ದೀವಿ, ವಯಸ್ಸಾಗಿರೋರು ಸಮೇತ ಬಿಟ್ಟು ಬಂದಿದ್ದೀವಿ, ಏನು ಕೇಳಿಲ್ಲ. ಮಕ್ಕಳು ಪುಟ್ಟ ಮಕ್ಕಳು ಕರ್ಕೊಂಡು ಬಂದಿದ್ದಾರೆ, ಹ್ಯಾಂಡಿಕ್ಯಾಪ್ ಬಂದಿದ್ದಾರೆ, ಒಬ್ರ ಬಗ್ಗೆ ಅವ್ರು ತಲೆನೇ ಕೆಡ್ಸ್ಕೊಂಡಿಲ್ಲ ಸರ್ಕಾರ ಅಂತ ಅಂದಾಗ ನಾವು ಊರಷ್ಟು ಕೆಲಸ ಮಾಡ್ತೀವಿ. ಐದು ಸಾವಿರಕ್ಕೆ ಕರೆಕ್ಟಾಗಿ ನಮಗೆ ಹಾಂ ಕೆಲಸ ಕೊಡ್ತಿಲ್ಲ, ತುಂಬ ಕೆಲಸ ಕೊಡ್ತಾರೆ ಮೇಡಮ್.
ಐದು ಸಾವಿರ ಸಂಬಳವನ್ನ ಕೊಡದಂತ ಪರಿಸ್ಥಿತಿ ಸರ್ಕಾರದ್ದು.
ಹೌದು ಮೇಡಮ್, ಹೌದು. ಅದನ್ನ ಈ ಜಿ ಎಸ್ ಟಿ ಅದು ಇದು ಅಂತೆಲ್ಲ ಇದು ಮಾಡಿ ಮಾಡೋದನ್ನ ಅದೇನು ಮಾಡೋದೇ ಬೇಡ. ಏನಕ್ಕೆ ಮಾಡ್ಬೇಕು ಅದೆಲ್ಲ ವೇಸ್ಟ್ ಅಲ್ವಾ ನಾನು ಕೇಳೋದು? ಅದು ಮಾಡೋದು ಬೇಡ. ಹ್ಞೂ.